ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ಕನ್ನಡದ Bigg Boss show reality show season ಹನ್ನೊಂದರ ವಿನ್ನರ್ ಯಾರೆಂದು ಕಿಚ್ಚ ಸುದೀಪ್ ಅವರು ಘೋಷಣೆ ಮಾಡಿದ್ದಾರೆ. ಇಷ್ಟು ದಿನ ಇದೇ ಸಮಯಕ್ಕಾಗಿ ಕಾಯುತ್ತಿದ್ದ ಜನರಿಗೆ ಉತ್ತರ ಸಿಕ್ಕಂತಾಗಿದೆ. ಇದೇ ಸಮ ವಿಷಯ ಸಂಬಂಧಪಟ್ಟಂತೆ ಸ್ನೇಹಿತರೆ, ಹನುಮಂತನ ಬಗ್ಗೆ ನಮ್ಮ ಯಮುನಾ ಅವರು ಒಂದು ಇಂಟರ್ವ್ಯೂನಲ್ಲಿ ಯಾವ ರೀತಿ ಅವರನ್ನು ಹಾಡಿ ಹೊಗಳಿದ್ದಾರೆ ಎಂದು ನೋಡಿ.
ಹನುಮಂತು ಮೊನ್ನೆ ಎರಡು ವಾರದ ಹಿಂದೆ, ಒಂದ್ ವಾರದ ಹಿಂದೆ ಬಿಗ್ ಬಾಸ್ ಮನೆಯವರು ಹಳೆ ಸ್ಪರ್ಧಿಗಳನ್ನೆಲ್ಲ, ನನ್ನನ್ನು ಸೇರಿದಂತೆ ಹೊರಗಡೆ ಹೋದಂತ, ಎಲಿಮಿನೇಟ್ ಆಗಿ ಹೋದಂತ ಸ್ಪರ್ಧಿಗಳೆಲ್ಲರನ್ನೂ ಕೂಡ ಮನೆ ಒಳಗೆ ಕರೆಸಿದ್ರು. ಆ ಸಮಯದಲ್ಲಿ ನಾನು ಹನುಮಂತವ್ರಿಗೆ ಬರುವಾಗ, ಅದು ಟೆಲಿಕಾಸ್ಟ್ ಆಗಿಲ್ಲ ಹಾಗಾಗಿ ಹೇಳ್ತಾ ಇದ್ದೀನಿ, ಹನುಮಂತವ್ರಿಗೆ ಬರುವಾಗ ನಾನು ಹೇಳ್ಬಿಟ್ಟು ಬಂದಿದ್ದು, ಹನುಮಂತವ್ರೆ ನೀವು ವಯಸ್ಸಿನಲ್ಲಿ ನನಗಿಂತ ತುಂಬಾ ಚಿಕ್ಕವರು, ಆದ್ರೆ ನಿಮ್ಮಿಂದ ನಾನು ಕಲ್ತದ್ದು ಸಾಕಷ್ಟು ಇದೆ ಅಂತ ಹೇಳಿದೆ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್
ಅವರು ತುಂಬಾ ಖುಷಿ ಪಟ್ರು, ಹೇಗೆ ಮೇಡಮ್, ಹೇಗೆ ಇಷ್ಟು ದೊಡ್ಡ ಮಾತು ಹೇಳ್ತಾ ಇದ್ದೀರಾ ಅಂತ.
ಹ್ಮ್
ನಾ ಹೇಳ್ದೆ, ನೋಡಪ್ಪ, ಕಲಿಕೆ ಕಲಿಯೋದು ನಮಗಿಂತ ಚಿಕ್ಕವರು ನಮಗಿಂತ ದೊಡ್ಡವರು ಆ ರೀತಿ ಬರೋದಿಲ್ಲ. ಅಲ್ಲಿ ಯಾರಲ್ಲಿ ಆ ಒಂದು ಜ್ಞಾನ ಇರುತ್ತೆ, ಸೊ ಅದನ್ನ ಪಡ್ಕೊಳ್ಳೋದು ಯಾವ ವಯಸ್ಸಿನವರಾದ್ರೂ ಒಂದೇನೆ.
ಹ್ಮ್ ಹ್ಮ್
ಮುಗ್ಧ ಅಂತ ಅಂದ್ರೆ ನಾನು ಇಷ್ಟ ಎಲ್ಲರೂ ಅನ್ಕೊಳ್ಳೋದೇನು, ಮುಗ್ಧ ಅಂತಂದ್ರೆ ಇನ್ನೋಸೆಂಟ್, ಏನು ಗೊತ್ತಿಲ್ಲ.
ಹ್ಮ್ ಹ್ಮ್
ಆದ್ರೆ ಮುಗ್ಧತೆ ಅನ್ನೋದು ಏನು ಗೊತ್ತಿಲ್ಲ ಅಲ್ಲ. ಮುಗ್ಧತೆ ಅಂತ ಹೇಳಿದ್ರೆ ಯಾರಿಗೂ ನೋವಿಸದೇ ಇರೋದು, ಯಾರಿಗೂ ದುಃಖ ಕೊಡುವಂತ ವಿಚಾರವನ್ನ ಮಾತಾಡದೇ ಇರೋದು, ಯಾರಿಗೂ ದುಃಖ ಕೊಡದೇ ಇರುವಂತಹ ರೀತಿಯಲ್ಲಿ ನಡ್ಕೊಳ್ಳದೆ ಇರುವಂಥದ್ದು ಮುಗ್ಧತೆ.
ಹ್ಮ್
ಅದು ನನಗೆ ಅರ್ಥ ಆಗಿದ್ದು ಹನುಮಂತು ನಿಮ್ಮ ವ್ಯಕ್ತಿತ್ವದಿಂದ, ನಿನ್ ನಿಮ್ಮಿಂದ ಸಾಕಷ್ಟು ಕಲ್ತಿದ್ದೀನಿ ನಾನು ಅಂತ ಹೇಳಿದೆ.
ಹ್ಮ್ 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 ಹ್ಮ್
ತುಂಬಾ ಖುಷಿಪಟ್ಟು ಪಾಪ ಅವ್ರು ನನಗೆ ನಮಸ್ಕಾರ ಮಾಡ್ಕೊಳಕ್ ಬಂದು, ನಾನು ಅಯ್ಯೋ ಇಲ್ಲಲ್ಲಪ್ಪ ಹನುಮಂತು, ಜ್ಞಾನದಲ್ಲಿ ಪರಿಜ್ಞಾನದಲ್ಲಿ ನೀನ್ ನಿಜವಾಗ್ಲೂ ನನಗಿಂತ ತುಂಬಾ ದೊಡ್ಡ ವ್ಯಕ್ತಿ ಅಂತ ಹೇಳಿ ಬಂದೆ ನಾನು.
ಹ್ಮ್ ಹ್ಮ್.
ಸೊ ಹನುಮಂತನಲ್ಲಿ ನಾನು ಸಾಕಷ್ಟು ಒಳ್ಳೆ ವಿಚಾರಗಳನ್ನ, ಸ್ಟ್ರೆಂತ್ ಅನ್ನ ನಾನು ನೋಡ್ಬಿಟ್ಟಿದ್ದೀನಿ. ಸುದೀಪ್ ಸರ್ ಒಂದ್ ಮಾತು ಹೇಳ್ತಾರೆ ಎರಡು ವಾರದ ಹಿಂದೆ, ನೀವೆಲ್ಲರೂ ಒಬ್ರು ಮೇಲ್ ಒಬ್ರು ಗಮನ ಕೊಟ್ಕೊಂಡು ಇನ್ನೂ ಗುದ್ದಾಡ್ಕೊಂಡು ಬರ್ತಾ ಇದ್ದೀರಾ, ಹನುಮಂತು ಅವನ ಮೇಲೆ ಅವನು ಗಮನ ಹರಿಸಿದ್ರಿಂದ ಇವತ್ತು ಎಲ್ಲೋ ಮುಂದಿದ್ದಾನೆ.
ಹೌದು. ಹ್ಮ್ ಹ್ಮ್ ಹ್ಮ್
ಫಿನಾಲೆಗೆ ಹೋಗೋದಕ್ಕೆ ಅವನೇ ಮೊದಲಿಗ, ಎಲ್ಲೋ ಅವನು ಹೋಗಿ ತಲುಪಿದಾನೆ.
ಹ್ಮ್ ಹೌದು.
ಯಾಕೆ ಅಂತ ಅಂದ್ರೆ ಅವನು ಅವನ ಮೇಲೆ ಗಮನವನ್ನ ಕೊಡ್ತಾ ಇದ್ದ ಅಂತ. ಅದು ನೋಡಿ, ನಾವು ಆ ಪಠ್ಯಪುಸ್ತಕದಲ್ಲಿ ಓದ್ತೀವಿ, ಇನ್ನೊಂದು ಆ, ವಿಚಾರವಾಗಿ ಓದ್ತೀವಿ, ಮತ್ತೊಂದ್ ಕಡೆ ಓದ್ತೀವಿ, ಇದು ಜ್ಞಾನವಾಗಿ ಕೊಡ್ತಾರೆ. ಏನು ಅಂತ ಅಂದ್ರೆ ನಮ್ಮ ಮೇಲೆ ನಾವು ಗಮನವನ್ನ ಹರಿಸ್ಬೇಕು, ಬೇರೆಯವ್ರ ಮೇಲಲ್ಲ ಅಂತ ಹೇಳಿ. ಅದನ್ನ ಹಳ್ಳಿಯಿಂದ ಬಂದಂತಹ ಈ ಮುಗ್ಧ ಹುಡುಗ ಎಷ್ಟು ಸುಲಭವಾಗಿ ನಮ್ಗೆ ತೋರಿಸೋ ಉಡುಪಲ್ಲೂ ಕೂಡ, ಅವ್ರು ಹಾಕೊಳ್ಳೋ ಉಡುಪಲ್ಲೂ ಕೂಡ ಯಾವುದೇ ಒಂದು ಏನ್ ಹೇಳ್ತಾರೆ ಆಡಂಬರ ಇಲ್ಲ.
ಹ್ಮ್ ಹ್ಮ್
ಪಾಪ ಸುದೀಪ್ ಸರ್ ಅವ್ರಿಗೆ ಕಳ್ಸಿದ್ರು, ಒಳ್ಳೊಳ್ಳೆ ಬಟ್ಟೆ ಜೊತೆ ಎಲ್ಲ ಮಾಡಿ ಕಳ್ಸಿದ್ರೆ, ಇದು ಯಾಕೋ ನನಗೆ ಸರಿ ಬರುವಲ್ದ್ರಿ, ನನಗೆ ಸರಿ ಬರುವಲ್ದ್ರಿ ಅಂತ ಹೇಳಿ ಪಾಪ ಅವರು ನೋಡಿ ಅವ್ರ ಲುಂಗಿನಲ್ಲೇ ಅವ್ರ ಶರ್ಟಲ್ಲೇ ಎಷ್ಟು ಆರಾಮವಾಗಿ ಎಷ್ಟು ಆರಾಮವಾಗಿ ಇರ್ತಾರೆ ಅಂತ ಅಂದ್ರೆ, ಆ ಸ್ವಲ್ಪ ನನ್ನ ನೇಚರ್ ಹಾಗೆ, ಅಂದ್ರೆ ಉಡುಗೆ ತೊಡುಗೆಗೆ ನಾನು ಅಷ್ಟು ಗಮನ ಕೊಡದೇ ಇರೋವಳಿಗೆ ಅದ್ರಲ್ಲಿ ಸಾಕಷ್ಟು ನಾನು ಇದನ್ನು ಕೂಡ ಕೇಳ್ಪಟ್ಟಿದ್ದೀನಿ.
ಹೌದು.
ಬಟ್ ಹನುಮಂತ ಅವ್ರನ್ನ ನೋಡಿದಾಗ ತುಂಬಾ ಖುಷಿ ಆಯ್ತು ನನಗೆ. ನನ್ನ ಆತ್ಮಸ್ಥೈರ್ಯನೇ ಒಂಥರ ಹೆಚ್ಚಾಯ್ತು ಅನ್ನಿಸ್ತು. ನಾವು ಹಾಕೊಳ್ಳೋ ಬಟ್ಟೆ ಮೇಲಲ್ಲ ನಮ್ಮ ವ್ಯಕ್ತಿತ್ವ ನಿಂತಿರೋದು, ಅದನ್ನ ಹನುಮಂತು ಅವರು ಬಹಳ ಸರಳವಾದ ರೀತಿಯಲ್ಲಿ ಮಾಡಿ ತೋರಿಸಿದ್ರು. ಹಾಗಾಗಿ ಹನುಮಂತು ಅವ್ರ ಬಗ್ಗೆ ಹೇಳೋದಕ್ಕೆ ತುಂಬಾ ತುಂಬಾ ಒಳ್ಳೆ ವಿಚಾರಗಳಿದೆ.
ಇನ್ನು ಸೀಸನ್ ಹನ್ನೊಂದರ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಆಗಿರುವ ಹನುಮಂತು ಬಗ್ಗೆ ಅಲ್ಲಿರುವವರ ಮುಗ್ಧತೆಯನ್ನೇ ಪ್ರಶ್ನೆ ಮಾಡಿದ್ರು ಹನುಮಂತನ ಬಗ್ಗೆ. ಹಾಗೆ ಅದೇ ಪ್ರಶ್ನೆಗೆ ಆ ಸುಮಾರು ಐದೂವರೆ ಕೋಟಿ ಜನರು ವೋಟ್ ಹಾಕಿ ಹನುಮಂತನನ್ನು ಗೆಲ್ಲಿಸಿದ್ದಾರೆ. ಶನಿವಾರದ ಸಂಚಿಕೆಯಲ್ಲಿ ಬಿಗ್ ಬಾಸ್ ಕಟ್ ಕಟ್ ಶನಿವಾರದ ಸಂಚಿಕೆಯಲ್ಲಿ ಬಿಗ್ ಬಾಸ್ ವಿನ್ನರ್ ಆಗಿ ಬ- ಬಂದಿರುವ ವೋಟ್ಗಳ ಸಂಖ್ಯೆ ಆ, ಈಗ ರಿವೀಲ್ ಮಾಡಿದೆ. ಅಂದ್ರೆ ಸುಮಾರು ಐದು ಕೋಟಿ ಇಪ್ಪತ್ಮೂರು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಹದಿನೆಂಟು ಓಟ್ಗಳನ್ನು ಪಡೆದು ಆ, ಹನುಮಂತು ಅವರು ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಆಗಿದ್ದಾರೆ. ಸ್ನೇಹಿತರೆ, ಹೊರಗೆ ಬಂದಿರುವ ಎಲ್ಲಾ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಕೂಡ ಇದು ಹನುಮಂತನಿಗೆ ಸಿಕ್ಕಿದ ಗೌರವ, ಅವರು ಇರುವುದು ಹೀಗೆ ಎಂದು ಬಣ್ಣಿಸಿದ್ದಾರೆ. ಇದೇ ತರ ಹೆಚ್ಚಿನ ವಿಡಿಯೋಗಳಿಗೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.